ಓಂ ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮುಂಚೆ ಆಗಿರುವಂಥ ಒಂದು ಎಪಿಸೋಡಲ್ಲಿ ನಾವು ಮೂರು ಕ್ಯಾಟಗರೀಸ್ನ ನೋಡಿದ್ವಿ. ಭಗವಂತ, ಭಗವಂತನ ಅನುಗ್ರಹ, ಗುರು ಅಂತ ಮೂರು ಕ್ಯಾಟಗರೀಸ್ನ ನೋಡಿದ್ವಿ. ಈ ಮೂರು ಕ್ಯಾಟಗರೀಸ್ ಯಾರಿಗೆ ಅಂತಂದರೆ, ಕೆಲವರು ಭಕ್ತರಿಗೆ ಮಾತ್ರ, ಯಾರಿಗೆ ಭಗವಂತ ನೀನೇ ಬೇಕು ನನಗೆ ಅನ್ನುವಂಥ ಒಂದು ಇಚ್ಛೆ ಇರುವಂಥವ್ರಿಗೆ ಮಾತ್ರ ಈ ಮೂರು ಕ್ಯಾಟಗರೀಸ್ ಇರುತ್ತೆ. ಅಥವಾ ಸ್ಪಿರಿಚುವಲ್ ವೆಲ್ ಬೀಯಿಂಗ್ ಮುಂಚೆ ಆಗಬೇಕು ನನಗೆ ಅನ್ನುವಂಥ ಒಂದು ಇಚ್ಛೆ ಇರುವಂಥವ್ರಿಗೆ ಮಾತ್ರ ಈ ಮೂರು ದರ್ಶನ ಆಗುತ್ತೆ ಅಂತ ನಾವು ಅನ್ಕೊಂಡ್ವಿ. ಹೆಂಗೆ ಅಂತಂದರೆ, ಭಗವಂತ ಅನುಗ್ರಹ ಅನ್ನುವಂಥ ಒಂದು ರೂಪವನ್ನು ಧರಿಸಿ ಒಬ್ಬ ಗುರುವಿನ ಭಕ್ತರ ಲೈಫಲ್ಲಿ ಕಳಿಸ್ಕೊಟ್ಟು ಅವರ ಜೀವನವನ್ನು ಉದ್ಧಾರ ಮಾಡೋದು ಅನ್ನುವಂಥ ಒಂದು ಮಾರ್ಗವನ್ನು ತೋರಿಸ್ತಾರೆ ಅಂತ ನಾವು ಅನ್ಕೊಂಡ್ವಿ. ಇಲ್ಲಿ ಭಗವಂತ ಹಾಗೆ ಗುರು ಇವ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಸ್ವಲ್ಪ ಅರ್ಥ ಆಯಿತು ಸರಿ. ಬಟ್ ಈ ಮಧ್ಯದ್ದು ಏನಿದೆಯೋ ಭಗವಂತ ಅನುಗ್ರಹ, ಆ ಭಗವಂತ ಅನುಗ್ರಹ ಅನ್ನುವಂಥ ಒಂದು ರೂಪವನ್ನು ಧರಿಸೋದು ಏನು ಅನ್ನುವಂಥ ಒಂದು ಪ್ರಾಬ್ಲಮ್ ಕ್ವೆಶನ್ ಇದ್ದೇ ಇರುತ್ತೆ ಅಂತ ಆ ಪ್ರಶ್ನೆಗೆ ಸಮಾಧಾನ ಹಯಗ್ರೀವ ಸ್ವಾಮಿ ಕೊಡಬೇಕು ಅಂತ ಇದ್ದಾರೆ ಅನ್ಸುತ್ತೆ. ಅದಕ್ಕೆ ಅಲ್ಲಿ ಹೇಳಿದರು, ಭಕ್ತಸ್ಯ ಹಿತಕಾಮ್ಯಯ, ಅಮ್ಮನವರು ಭಕ್ತರ ಹಿತಕ್ಕೋಸ್ಕರವಾಗಿ ಒಂದು ಅನುಗ್ರಹವನ್ನ ಮಾಡಿದ್ರು. ಏನು ಹಿತಕಾಮ್ಯಯ ಅಂತಂದ್ರೆ ಭಕ್ತರ ಹತ್ರ ಇರಬೇಕು. ಹೆಂಗಿರ್ಲಿಕ್ಕೆ ಸಾಧ್ಯ? ಸರಿ, ನಾನು ಯಾವ ರೂಪ ಫಾರ್ಮ್ಲೆಸ್ ನಾನು ಇರ್ತೀನಿ ಭಕ್ತನ ಜೊತೆ ಅಂತಂದ್ರೆ ಭಕ್ತ ನಂಬೋದಿಲ್ಲ. ನೀನು ನನ್ನ ಪಕ್ಕನೇ ಇರಬೇಕು ಅಂತ ಬೇಡ್ಕೊಂಡ್ರೆ ನೀನು ಸ್ವಲ್ಪ ನಂಬಬೇಕು ಭಕ್ತ. ಈಗ ನಾನು ಹೋಗ್ಲಿ ರೂಪವನ್ನು ಧರಿಸಿ ಪಕ್ಕದಲ್ಲಿದ್ರೆ ಅವ್ನು ನನ್ನಿಂದ ಕೆಲಸಗಳು ಮಾಡಿಸ್ಕೊಂಡ್ಬಿಡ್ತಾನೆ, ಬಿಡಲ್ಲ ಸುಮ್ಮನೆ ನನ್ನ, ಇರಬೇಕು ಅದು ಬೇಕು ಅಂತ ನಾನು ತಲೆ ತಿಂತಾನೆ. ಮತ್ತೇನು ಮಾಡೋದು? ಯಾವುದೋ ಒಂದು ಫಾರ್ಮಲ್ಲಿ ನಾನು ಅವನ ಜೊತೆ ಇರಬೇಕು, ಭಕ್ತರ ಜೊತೆ ಇರಬೇಕು. ಆವಾಗ ಅಮ್ಮನವ್ರಿಗೆ ಒಂದು ಫಾರ್ಮ್ ನೆನಪಾಯಿತು. ಹಿಂಗಿರಬೇಕು ಭಕ್ತರ ಜೊತೆ ಅಂತಂದರೆ ವಾಕ್ ರೂಪದಲ್ಲಿರಬೇಕು, ಶಬ್ದ ರೂಪದಲ್ಲಿರಬೇಕು ಅಂತ ಅಮ್ಮನವ್ರು ತೀರ್ಮಾನ ಮಾಡಿಕೊಂಡ್ರು. ಕಲಿಯುಗದಲ್ಲಿ ವಾಕ್ ರೂಪದಲ್ಲಿ ಶಬ್ದ ರೂಪದಲ್ಲಿ ಇದ್ರೇನೆ ನಾನು ಸೇಫು, ಅವನು ಸೇಫ್ ಆಗಿರ್ತಾನೆ. ಒಬ್ಬರು ಗುರುಗಳನ್ನ ಕಳಿಸ್ಕೊಟ್ರೆ ಅವರು ದಾರಿ ತೋರಿಸ್ತಾರೆ, ನನ್ನ ಮಾರ್ಗಕ್ಕೆ ತೋರಿಸ್ತಾರೆ, ಅವ್ರನ್ನ ತರ್ತಾರೆ ನನ್ನ ಮಾರ್ಗದಲ್ಲಿ ಅಂತ ಅಮ್ಮನವರು ತೀರ್ಮಾನ ಮಾಡಿಕೊಂಡ್ರು. ಅದಕ್ಕೆ ಅಮ್ಮನವರು ಒಂದು ಕಾರ್ಯವನ್ನು ಮಾಡಿದರು. ಧ್ಯಾನದಲ್ಲೇ ಅಮ್ಮನವರು ಒಂದು ಕ್ಷಣ ಕಣ್ಮುಚ್ಕೊಂಡು ಕೂತ್ರು. ಆವಾಗ ತನ್ನಿಂದ ತಾನೇ ಒಂದು ಅಷ್ಟಶಕ್ತಿಗಳನ್ನ ತನ್ನ ಶರೀರದಿಂದಾನೇ ಆಚೆ ತಂದರು. ಹೆಂಗೆ ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ತೀವೋ ಹಾಗೆ ತನ್ನಿಂದ 8 ಶಕ್ತಿಗಳನ್ನು ಅಮ್ಮನವರು ತನ್ನಿಂದ ಆಚೆ ತಗೊಂಡು ಬಂದರು. ಈ 8 ದೇವತೆಗಳಿಗೆ ಅಮ್ಮನವರು ನೀವು ವಾಗ್ದೇವತೆಗಳು ಅಂತ ಒಂದು ನಾಮಧೇಯವನ್ನು ಮಾಡಿದ್ರು. ಈ 8 ದೇವತೆಗಳ ಬಗ್ಗೆ ಡೀಟೇಲ್ ಆಗಿ ಬರುವಂಥ ಎಪಿಸೋಡಲ್ಲಿ ಖಂಡಿತವಾಗ್ಲೂ ಮಾತಾಡ್ಕೊಳ್ಳೋಣ. ಬಟ್ ಅಮ್ಮನವರು ಈ 8 ದೇವತೆಗಳನ್ನ ತನ್ನಿಂದ ಸೃಜನೆ ಮಾಡಿಕೊಂಡು ನಿಮಗೆ ಒಂದು ಕಾರ್ಯವನ್ನು ಕೊಡ್ತಾ ಇದ್ದೀನಿ. ಏನು ಅಂತಂದ್ರೆ, ನನ್ನ ಬಗ್ಗೆ ನೀವು ಒಂದು ಸಹಸ್ರನಾಮವನ್ನು ಬರೀರಿ ಅಂತ ಅಮ್ಮನವರು ಆಜ್ಞೆ ಕೊಟ್ಟರು. ಯಾಕೆ ಇವರಿಂದಾನೇ ಬರೆಸಬೇಕು ಅಂತಂದ್ರೆ, ಅವರ ಅಮ್ಮನವರ ಶಕ್ತಿಗಳು ಅವ್ರಿಗೆ ಮಾತ್ರ ಸಾಧ್ಯ ಬರೆಯೋದು ಲಲಿತಾ ಸಹಸ್ರನಾಮ. ಲಲಿತಾ ಅಮ್ಮನವ್ರ ಬಗ್ಗೆ ತಿಳಿದಿರೋದು ಅವ್ರಿಗೆ ಮಾತ್ರನೇ. ಯಾಕೆ ಈಗ ಅಮ್ಮನವ್ರ ಬಗ್ಗೆ ಯಾರಾದ್ರೂ ಹೇಳಬೇಕು ಅಂತಂದ್ರೆ ಅಮ್ಮನವ್ರಿಗಿಂತ ಸ್ವಲ್ಪ ನಾಲೆಜ್ ಇರಬೇಕು, ಅಮ್ಮನವ್ರ ಬಗ್ಗೆ ನಾಲೆಜ್ ಇರಬೇಕು. ಅಮ್ಮನವ್ರ ಬಗ್ಗೆ ನಾಲೆಜ್ ಯಾರಿಗಿರುತ್ತೆ? ಅಮ್ಮನವ್ರಿಗೆ ಇರುತ್ತೆ, ಇನ್ನು ಮಿಕ್ಕಿದವ್ರಿಗೆ ಇರ್ಲಿಕ್ಕೆ ಸಾಧ್ಯವಿಲ್ಲ.
ಮಿಕ್ಕಿದವರು ಎಲ್ಲರೂ ಅಮ್ಮನವ್ರು ಕೊಟ್ಟಿರುವಂಥ ಒಂದು ನಾಲೆಜಿಂದಾನೇ ಬದುಕ್ತಿರೋವಂಥವ್ರು. ಹಾಗಾಗಿ ಅಮ್ಮನವ್ರು ಕೊಡಬೇಕು ಅಮ್ಮನವ್ರ ಬಗ್ಗೆ ನಾಲೆಜ್ನ. ಹಾಗಾಗಿ ವಾಸನ್ಯಾದಿ ವಾಗ್ದೇವತೆಗಳು ಅಂತ ಹೆಸರು ಅವರಿಗೆ. ಆ 8 ದೇವತೆಗಳಿಗೆ ನೀವು ಲಲಿತಾ ಸಹಸ್ರನಾಮನ ಕೊಡಿ, ನೀವು ಬರೀರಿ ಅಂತ ಆಜ್ಞೆ ಮಾಡಿದರು. ಇವ್ರು 8 ದೇವತೆಗಳು ಆಯಿತು, ಓಕೆ ಮಾಡ್ತೀವಿ ಅಂತ ಅಂದರು. ಈಗ ಅಗಸ್ತ್ಯರಿಗೆ ನೆಕ್ಸ್ಟ್ ಕ್ವೆಶನ್ ಬರ್ಬೋದು. ಅಲ್ಲೆಲ್ಲೋ ಶ್ರೀಪುರದಲ್ಲಿ ಆಯಿತು, ಅವು ಅಮ್ಮನವ್ರ ಮನೆಯಲ್ಲೇ ಆಯಿತು, ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಹಯಗ್ರೀವ ಸ್ವಾಮಿನ ಪ್ರಶ್ನೆ ಕೇಳ್ಬೋದೇನೋ ಅಂತ ಹಯಗ್ರೀವ ಸ್ವಾಮಿ ಆಲ್ರೆಡಿ ಗೊತ್ತಾಯಿತು. ಮೋಸ್ಟ್ಲಿ ಪಾಪ ಈ ಪ್ರಶ್ನೆ ಬಂದಿರುತ್ತೇನೋ. ನಾನೇ ಅವಾಗ ಹಯಗ್ರೀವ ಸ್ವಾಮಿ ನಾನು ಆ ಕಥೆನೇ ಹೇಳ್ತೀನಿ, ನನ್ಗೆ ಹೆಂಗೆ ಗೊತ್ತಾಯಿತು ಅಂತ ಸ್ಟಾರ್ಟ್ ಮಾಡಿದ್ರು ಸ್ಟೋರಿನ. ಏನು ಅಂತಂದರೆ, ನಾವೆಲ್ಲರೂ ನಮ್ಮ ನಮ್ಮ ಲೋಕಗಳಲ್ಲಿದ್ವಿ. ನಾನು ವೈಕುಂಠದಲ್ಲಿದ್ದೆ, ಶಿವ ಕೈಲಾಸದಲ್ಲಿದ್ದರು, ಎಲ್ಲರೂ ನಮ್ಮ ಪಾಟಿಗೆ ನಮ್ಮ ಕೆಲಸ ಏನೋ ಮಾಡ್ಕೊತಿದ್ವಿ. ಆವಾಗ ನಮಗೆ ಒಂದು ಇನ್ವಿಟೇಷನ್ ಸಿಕ್ತು. ಏನು ಇನ್ವಿಟೇಷನ್ ಅಂತಂದರೆ, ಶ್ರೀಪುರದಿಂದ ಲಲಿತಾದೇವಿ ಆಜ್ಞೆ ಕೊಡ್ತಿದ್ದಾರೆ, ಇನ್ವಿಟೇಷನ್ ಕಳಿಸಿದ್ದಾರೆ, ಎಲ್ಲರೂ ಶ್ರೀಪುರಕ್ಕೆ ಬರಬೇಕು ಅಂತ ಒಂದು ಇನ್ವಿಟೇಷನ್ ಸಿಕ್ತು. ನಾವೆಲ್ಲರೂ ಆ ಇನ್ವಿಟೇಷನ್ನ ಸ್ವೀಕಾರ ಮಾಡಿ ಹೋಗೋಣ, ಲಲಿತಾದೇವಿ ಒಂದು ಸಭೆಯನ್ನು ಏರ್ಪಡಿಸ್ತಾರೆ ಅಂತ ಒಂದು ಮುಖ್ಯವಾಗಿರುವಂಥ ಒಂದು ಆರ್ಡರ್ನ ಪಾಸ್ ಮಾಡಲಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಹೋಗಬೇಕು ಅಂತ ಇನ್ವಿಟೇಷನ್ ಇತ್ತು, ನಾವು ಹೊರಡೋಣ ಅಂತ ಹೋಗ್ತಿದ್ವಿ ಅಂತ ಸ್ಟೋರಿ ಹೇಳೋದು ಸ್ಟಾರ್ಟ್ ಮಾಡಿದ್ರು. ಹೋಗ್ಬಿಟ್ರಿ ಅಂತ ಹೇಳಲಿಲ್ಲ ಆಲ್ರೆಡಿ. ಇನ್ನೊಂದು ವಿಷಯವನ್ನು ಹೇಳಿದ್ರು. ಶ್ರೀಪುರದಲ್ಲಿ ಹೋಗ್ತಿರುವಾಗ ನಾನು ಇನ್ನೊಂದು ಅಬ್ಸರ್ವ್ ಮಾಡಿದೆ ಅಗಸ್ತ್ಯರೇ. ಏನು ಅಂತಂದರೆ, ಪಕ್ಕದಲ್ಲಿ ನೋಡಿದ್ರೆ ರೋಡಲ್ಲಿ ಹೋಗ್ತಿರುವಾಗ ಪಕ್ಕದಲ್ಲಿ ಸಿಗ್ನಲ್ ಬಂತ ಅನ್ಸುತ್ತೆ, ಪಕ್ಕದಲ್ಲಿ ಯಾರಿದ್ದಾರೆ ಅಂತ ನೋಡಿದ್ವಿ. ನಾನೇನು ಅನ್ಕೊಂಡೆ ಶಿವ ಇರ್ತಾನೆ ಅಂತ. ಅಲ್ಲಿ ನೋಡಿದ್ರೆ ಇನ್ನೊಬ್ಬ ವಿಷ್ಣು ಇದ್ದಾನೆ. ಇನ್ನು ಸ್ವಲ್ಪ ದೂರದಲ್ಲಿ ನೋಡಿದ್ರೆ ಇನ್ನೊಂದು ಕಡೆ ವಿಷ್ಣು ಇದ್ದಾನೆ, ಲಕ್ಷ್ಮೀ ಸಮೇತವಾಗಿ ವಿಷ್ಣು ಇದ್ದಾನೆ. ಹಾಗೆ ನನಗೆ ಬರೀ ನನ್ನದ್ದು ರೂಪಗಳು ತುಂಬ ಕಾಣಲಿಲ್ಲ, ಶಿವನು ತುಂಬ ಶಿವರೂಪಗಳು ಕಾಣಿಸ್ಕೊಂಡೆ, ತುಂಬ ಬ್ರಹ್ಮಗಳನ್ನು ಕಾಣಿಸ್ಕೊಂಡೆ, ತುಂಬ ಇಂದ್ರ ದೇವತೆಗಳನ್ನ ಕಾಣಿಸ್ಕೊಂಡೆ. ಎಲ್ಲರೂ ಶ್ರೀಪುರಕ್ಕೆ ಹೊರಡ್ತಿದ್ದಾರೆ. ನನಗೆ ಕನ್ಫ್ಯೂಷನ್ ಆಗಾಯಿತು ಅಂತ ಹಯಗ್ರೀವ ಸ್ವಾಮಿ ಹೇಳ್ತಿದ್ರು. ಅಗಸ್ತ್ಯರಿಗೂ ಆಶ್ಚರ್ಯವಾಯಿತು, ಅದು ಹೆಂಗೆ ಸಾಧ್ಯ ಅಂತ ಅಂದರೆ, ಒಂದು ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಿರುವಂಥ ಒಂದು ವಿಷ್ಣು ಇನ್ವಿಟೇಷನ್, ನಾನು ಒಂದು ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸೆಲಿಸ್ಟಿಯಲ್ ಸ್ಪೇಸ್ಗೆ ನಾನು ವಿಷ್ಣು. ಹಾಗಾಗಿ ಒಂದೇ ಸೆಲೆಸ್ಟಿಯಲ್ ಇಲ್ಲ ಇಲ್ಲ ತಾನೇ, ತುಂಬ ಸೆಲೆಸ್ಟಿಯಲ್ ಬೀಯಿಂಗ್ಸ್ ಇದೆ, ತುಂಬ ಗ್ಯಾಲಕ್ಸೀಸ್ ಇದೆ, ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ವಿಷ್ಣು, ಅವ್ರಿಗೂ ಇನ್ವಿಟೇಷನ್ ಹೋಯ್ತು ಅಂತಂದರೆ ಏನು ಅರ್ಥ ಆಯಿತು? ಈ ಲಲಿತಾದೇವಿ ಯಾರಿದ್ದಾರೋ ಸರ್ವ ಬ್ರಹ್ಮಾಂಡ ಜನನಿ, ಎಲ್ಲ ಬ್ರಹ್ಮಾಂಡಗಳಿಗೂ ಅಧಿಷ್ಠಾತ್ರಿ. ಸೊ ಅಂಥ ಒಂದು ಲಲಿತಾದೇವಿ ನಮ್ಮನ್ನು ಕರೆದ್ರು. ನಾವೆಲ್ಲರೂ ಹೋದ್ವಿ. ನಾವೆಲ್ಲರೂ ಹೋಗಿ ಒಂದು ದೊಡ್ಡ ಸಭಾ ಮಂಡಪ ಆಯಿತು. ಅಲ್ಲಿ ಎಲ್ಲ ಒಂದೊಂದು ಕಡೆ ಸೀಟ್ ಮೇಲೆ reserved for Vishnu of this so and so ಲೋಕ ಅಂತ ಇತ್ತು. ನಮ್ಮ ನಮ್ಮ ಪ್ಲೇಸ್ಗಳಲ್ಲಿ ಹೋಗಿ ನಾವು ಕೂತ್ಕೊಂಡ್ವಿ. ಆವಾಗ ಅಂಥ ಒಂದು ಸಮಯದಲ್ಲಿ ಎಲ್ಲರೂ ಬಂದ್ಬಿಟ್ವಿ. ಆವಾಗ ಹೋಗಿ ಯಾರೋ ಅಲ್ಲಿ ಅಟೆಂಡೆನ್ಸ್ ಇರ್ತಾರೆ ಇದ್ರು, ಅವರು ಅಮ್ಮನವ್ರಿಗೆ ಆಹ್ವಾನ ಮಾಡಿದ್ರು, ಅಮ್ಮ ಲಲಿತಾದೇವಿ ಎಲ್ಲರೂ ಬಂದ್ಬಿಟ್ಟಿದ್ದಾರೆ, they are waiting for your presence ಅಂತ ಅಂದಾಗ ಅಮ್ಮನವರು ಆವಾಗ ಪ್ರತ್ಯಕ್ಷ ಆದರು. ಎಲ್ಲಿಂದ ಒಳಗಡೆ ರೂಮಿಂದ ಬಂದಿದ್ದ ಆ ಥರ ಏನಿಲ್ಲ, ಸಿಂಹಾಸನಲ್ಲಿ ಆ ಟಾಪ್, ಆ ರಾಜ ಎಲ್ಲಿ ಕೂರ್ತಾನೋ ಅಂಥ ಒಂದು ಸಿಂಹಾಸನ ಇತ್ತು. ಆ ಸಿಂಹಾಸನದಲ್ಲಿ ಪ್ರತ್ಯಕ್ಷ ಆದರು. ಹೆಂಗಿದ್ರು ಅಮ್ಮನವರು? ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯ ಮೌಳಿ ಸ್ಫುರತ್ ತಾರಾನಾಯಕ ಶೇಖರಾಂ ಸ್ಮಿತಮುಖೀಂ ಆಪೇಣುವಕ್ಷೋರುಹಾಂ ಪಾಣಿಭ್ಯಾಂ ಮಣಿಪೂರ್ಣರತ್ನಚಷಕಂ ರಕ್ತೋತ್ಪಲಾಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಂ ಧ್ಯಾಯೇತ್ ಪರಾಮಂಬಿಕಾಂ. ಸಿಂಧೂರಾರುಣ ವಿಗ್ರಹಾಂ, ಸಿಂಧೂರ ಅರುಣ ವಿಗ್ರಹದಲ್ಲಿ ರೂಪದಲ್ಲಿ ವರ್ಣದಲ್ಲಿ ಇದ್ರಂತೆ ಅಮ್ಮನವರು. ಸೌಮ್ಯಾಂ ಸ್ಮಿತಮುಖೀಂ, ಸೌಮ್ಯವಾಗಿದ್ರಂತೆ, ಸ್ಮೈಲಿಂಗ್ ಫೇಸಲ್ಲಿದ್ರಂತೆ. ಅಂಥ ಒಂದು ಲಲಿತಾದೇವಿ ಎಲ್ಲ ದೇವಿ ದೇವತೆಗಳಿಗೆ, ಅಲ್ಲಿರುವಂಥ ಒಂದು ವಿಷ್ಣು ಸ್ವರೂಪಗಳಿಗೆ, ಅಲ್ಲಿರುವಂಥ ಒಂದು ಶಿವ ಸ್ವರೂಪಗಳಿಗೆ, ಎಲ್ಲ ದೇವತೆ ಸ್ವರೂಪಗಳಿಗೂ ದರ್ಶನ ಆಯಿತು. ಅಂಥ ಒಂದು ದರ್ಶನ ಅವರು ಪಟ್ಟರು. ಅಗಸ್ತ್ಯರಿಗೆ ಹಯಗ್ರೀವ ಸ್ವಾಮಿ ಪಡಿಸಿದ್ರು, ಅನುಗ್ರಹವನ್ನು ನೀಡಿದ್ರು. ಹಿಂಗಾಯ್ತು ದರ್ಶನ ಅಂತ. ಇದು VVVIP ದರ್ಶನ. ಇಲ್ಲಿ ಒಂದು ಪ್ರಶ್ನೆ ಕೇಳ್ಬೋದು, ಎಲ್ಲಿ ನನಗೇನು ಅಮ್ಮನವ್ರು ಕಾಣಲಿಲ್ಲ, ಅವ್ರು ಕಾಣಿಸಿದ್ರು ಅಂತಂದರೆ ಅದೇನು ಬೇಕಾಗಿಲ್ಲ. ಆ ದರ್ಶನ ಇಲ್ಲ ಆದರೆ ಸಾಕು, ಆ ದರ್ಶನ ಇಲ್ಲಿ ಆಗೋಯ್ತು. ಹಾಗಾಗಿ ನಾವೇನು ಗಾಬರಿ ಪಡಬೇಕಾಗಿಲ್ಲ. ಇಲ್ಲಿ ಆಗಿರುವಂಥ ಒಂದು ದರ್ಶನ, ಈಗ ನಮಗೆಲ್ಲರಿಗೂ ಹಯಗ್ರೀವ ಸ್ವಾಮಿ ಇಲ್ಲಿ ಮಾಡಿರುವಂಥ ಒಂದು ದರ್ಶನ ಯಾವಾಗ ಬೇಕೋ ಅಮ್ಮನವ್ರಿಗೆ ಗೊತ್ತು. ಆವಾಗ ನಮಗೆಲ್ಲರಿಗೂ ಆಚೆ ದರ್ಶನ ಕೊಡೋದಕ್ಕೆ ಅಮ್ಮನವರು ಗ್ಯಾರಂಟಿ ಒಂದು ಮುಹೂರ್ತವನ್ನು ಇಟ್ಟಿರ್ತಾರೆ. ಯಾವಾಗ ದರ್ಶನ ಆಗಬೇಕೋ ಅಮ್ಮನವ್ರು ಆವಾಗ ದರ್ಶನ ನಮ್ಗೆಲ್ಲರಿಗೂ ಕೊಡಿಸ್ತಾರೆ. ಅದು ನಾವು ಅನುಭೂತಿಯನ್ನು ಹೊಂದಿದೀವಾ, ಅನುಭೂತಿನ ಹೊಂದಿಲ್ವಾ, ಇದೇನು ನಾವು ಯೋಚನೆ ಮಾಡಬೇಕಾಗಿಲ್ಲ. ಇಲ್ಲಿ ದರ್ಶನ ಆಗೋಯ್ತು. ಅದು ಹಯಗ್ರೀವ ಸ್ವಾಮಿ ಮಾಡಿರುವಂಥ ಒಂದು ಪ್ಲ್ಯಾನಿಂಗು. ಆ ಅನುಗ್ರಹವನ್ನು, ಆ ಧ್ಯಾನವನ್ನು ಇಲ್ಲಿ ಆದಷ್ಟು ಸಿಂಧೂರಾರುಣ ವಿಗ್ರಹ ಅನ್ನುವಂಥ ಒಂದು ಮೂರ್ತಿಯನ್ನು ಏನು ಹೇಳಿದಾರೋ ಅದನ್ನು ಇಲ್ಲೇ ಧ್ಯಾನ ಮಾಡಿಕೊಂಡು ಇರೋಣ. ಬರುವಂಥ ಒಂದು ಎಪಿಸೋಡಲ್ಲಿ ಅಮ್ಮನವರು ಏನು ಹೇಳಿಸ್ತಿದಾರೋ ಹಯಗ್ರೀವ ಸ್ವಾಮಿಯಿಂದ ಅದನ್ನು ನಾವು ನೋಡೋಣ. ಅಲ್ಲಿವರೆಗೂ ಸರ್ವಂ ಶ್ರೀ ಜಗದ್ಗುರು ಚರಣಾರವಿಂದ ಅರ್ಪಣಮಸ್ತು. ಸ್ವಸ್ತಿ.